ನಮಸ್ತೆ ಎಲ್ಲರಿಗೂ. ಇವತ್ತಿನ ರೀಡಿಂಗ್ ವಾರದ ರೀಡಿಂಗ್. ಈ ವಾರದಲ್ಲಿ ನಮಗೆ ಯಾವೆಲ್ಲ ಅಪರ್ಚುನಿಟಿಗಳು ಸಿಗ್ತಾ ಇದಾವೆ, ಹೊಸದಾಗಿ ನಾವು ಏನೆಲ್ಲ ಮಾಡ್ತಾ ಇದ್ದೀವಿ, ಯೂನಿವರ್ಸಿಂದ ಏನೆಲ್ಲ ಸಂದೇಶ ಇದೆ ಅನ್ನೋದನ್ನು ಇವತ್ತಿನ ದಿನ ನೋಡೋಣ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಇವತ್ತಿನ ಕಾರ್ಡ್ ಶಫಲ್ ಮಾಡೋಣ. ನನ್ನ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಮಾಡಿರೋದ ಪ್ರತಿಯೊಬ್ಬರಿಗೂ ಸಹಿತ ನನ್ನ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. Thank you, thank you so much. ಹೀಗೆ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ. ನಿಮಗೆ ಯಾವ ಕ್ವಶನ್ಗೆ ನಿಮಗೆ ಆನ್ಸರ್ ಬೇಕು ಅನ್ನೋದನ್ನ, ನಿಮಗೆ ಯಾವ ತರ ರೀಡಿಂಗ್ ಬೇಕು ಅನ್ನೋದನ್ನ ಕಮೆಂಟ್ ಮುಖಾಂತರ ತಿಳಿಸಿದ್ರೆ ನಾನು ಆ ವಿಷಯದ ಬಗ್ಗೆ ರೀಡಿಂಗ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay, thank you spirit, thank you, thank you so much. ವಾರದ ರೀಡಿಂಗ್ ಏನಿದೆ, ಅವರಿಗೆ ನೀವು ಏನೆಲ್ಲ ಸಂದೇಶ ಕೊಡ್ತೀರಾ, ಯೂನಿವರ್ಸಿಂದ ಯಾವೆಲ್ಲ ಸಂದೇಶ ಬಂದಿದ್ದಾವೆ, ಯಾವೆಲ್ಲ ಅಪರ್ಚುನಿಟಿಗಳು ಅವರ ಜೀವನದಲ್ಲಿ ಬಂದಿದ್ದಾವೆ ಅನ್ನೋದನ್ನ ಇವತ್ತಿನ ಕಾರ್ಡ್ ಮುಖಾಂತರ ನೋಡೋಣ. Thank you spirit, thank you, thank you so much. Thank you masters, thank you so much, thank you gods. Okay, ನೋಡೋಣ. ಮತ್ತೆ ಗೈಡೆನ್ಸ್ಗೆ ಅಂತ ಹೇಳಿ ಎರಡು ಕಾರ್ಡ್ ಎತ್ತಿಡೋಣ. ಯಾವ ತರ ನಮಗೆ ಲಾಸ್ಟ್ ಗೈಡೆನ್ಸ್ ಬರುತ್ತೆ ಅನ್ನೋದನ್ನ ನೋಡೋಣ. Okay, eight of swords, nine of swords, the Chariot, the Empress, the World. Super super card. I am sorry, ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ಹೊರಗೆ ಸ್ವಲ್ಪ ಸೌಂಡ್ ಇದೆ, ನೀವು ಅದಕ್ಕೆ ಕಿವಿ ಕೊಡದೆ ಇಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅನ್ನೋದ್ರ ಮೇಲೆ ಫೋಕಸ್ ಮಾಡಿ. ಇದು ಏಟ್ ಆಫ್ ಸ್ವೋರ್ಡ್ಸ್ ಏನಪ್ಪಾ ಅಂದ್ರೆ, ಇವತ್ತಿನ ದಿನ ನೀವು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀರಿ ಅಂದ್ರೆ, ನೀವು ಹೊರಗಿನ ಪ್ರಪಂಚದಲ್ಲಿ ನೀವು ನಂಬಿರುವಂತಹ ವ್ಯಕ್ತಿಗಳು ನಿಮಗೆ ತುಂಬಾನೇ ಕಷ್ಟ ಕೊಟ್ಟಿದ್ದಾರೆ. ಅಂದ್ರೆ ನಿಮ್ಮನ್ನ ಯಾವ ರೀತಿ ಬಲವಾಗಿ ನಂಬಿಸಿದ್ದಾರೆ ಅಂದ್ರೆ, ನೀವು ಎಲ್ಲಿ ಮುಂದೆ ಯಾವುದೇ ಕಾರಣಕ್ಕೂ ಎಲ್ಲಿ ಹೋಗದೆ ಇರೋ ತರ ನಿಮ್ಮನ್ನ ಕಟ್ಟಿ ಹಾಕಿದ್ದಾರೆ. ಅವರ ಮಾತಿನಲ್ಲೇ ನಿಮ್ಮನ್ನ ಕಟ್ಟಿ ಹಾಕಿದ್ದಾರೆ. ನಿಮ್ಮಲ್ಲಿರುವಂತ ಎಲ್ಲಾ ಕಷ್ಟ ಇದನ್ನು ಎನರ್ಜಿ, ನಿಮ್ಮ ನೀವು ಸ್ಟ್ರಾಂಗ್ ಇದ್ದೀರಾ, ನೀವೆಲ್ಲ ಎಬಿಲಿಟಿ ಇರುವಂತಹ ವ್ಯಕ್ತಿ, ನೀವು ತುಂಬಾನೇ ಜಾಣ್ತನದಿಂದ ಇದ್ದೀರಾ, ನೀವು ತುಂಬಾನೇ ಸ್ಟ್ರಾಂಗ್ ಇದ್ದೀರಾ, ನಿಮ್ಮ ಎಲ್ಲಾ ಕೆಲಸಗಳು ಎಲ್ಲದ್ರಲ್ಲೂ ನೀವು ಪರ್ಫೆಕ್ಟ್ ಆಗಿದ್ದೀರಾ. ಬಟ್ ಏನಪ್ಪಾ, ನಿಮ್ ಜೊತೆಗಿರುವಂತಹ ವ್ಯಕ್ತಿಗಳು ಏನ್ ಮಾಡಿದ್ದಾರೆ ಅಂದ್ರೆ, ನಿಮ್ ಫ್ಯಾಮಿಲಿಯಲ್ಲಿ ಆಗಿರ್ಬೋದು ಅಥವಾ ನಿಮ್ ಸರೌಂಡಿಂಗ್ ಯಾರಾದ್ರೂ ಆಗಿರ್ಬೋದು ಅಥವಾ ನೀವ್ ಏನೇ ಒಂದ್ ಕೆಲಸ ಮಾಡ್ತಿರ್ಬೋದು, ಆ ಜಾಗದಲ್ಲಿ ಆಗಿರ್ಬೋದು, ನಿಮಗೆ ತುಂಬಾನೇ ಕಷ್ಟ ಕೊಡ್ತಾ ಇದ್ದಾರೆ. ನಿಮಗೆ ಏಟ್ ಆಫ್ ಸೋರ್ಸ್ ಅಂತ ಹೇಳಿದ್ರೆ ನೀವು ಮಾಡುವಂತಹ ಎಷ್ಟು ಕೆಲಸಗಳು ನೀವು ಸ್ಟ್ರಾಂಗ್ ಆಗಿ ಮಾಡ್ತಾ ಇರ್ತೀರಾ, ಬಟ್ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಅಡೆತಡೆಗಳು ಬರ್ತಾ ಇದೆ. ಅಡೆತಡೆಗಳು ಬರ್ತಾ ಇದೆ ಅಂದ್ರೆ ನೀವು ಮಾಡುವಂತ ಕೆಲಸಗಳಲ್ಲಿ ಎಲ್ಲವೂ ನಿಧಾನವಾಗಿ ಆಗ್ತಾ ಇದೆ. ನಿಮ್ಮ ಯಾವ ಕೆಲಸಗಳು ಆಗ್ತಾ ಇಲ್ಲ. ನಿಮ್ಮ ಯಾವ ಕೆಲಸಗಳು ಆಗ್ತಾ ಇಲ್ಲ ಅಂದಾಗ ಆಮೇಲೆ ನಿಮಗೆ ರೀಸೆಂಟ್ ಆಗಿ ಇತ್ತೀಚೆಗೆ ನಿಮಗೆ ಆಕ್ಸಿಡೆಂಟ್ ಆಗಿರಬಹುದು, ಅಥವಾ ನಿಮಗೆ ಇಂಜುರೀಸ್ ಏನಾದ್ರು ತೊಂದರೆ ಆಗಿರ್ಬೋದು, ಅಥವಾ ನಿಮ್ಮ ಆರೋಗ್ಯ ಏನಾದ್ರು ಕೆಟ್ಟಿರ್ಬೋದು. ಈ ತರ ನೀವು ಕಷ್ಟಗಳನ್ನ ಅನುಭವಿಸ್ತಾ ಇದ್ದೀರಾ. ನಿಮ್ಮ ನಿಮ್ಮ ಸ್ಥಿತಿ ಹೇಗಿದೆ ಅಂದ್ರೆ ಪ್ರತಿಯೊಂದು ವಿಚಾರದಲ್ಲೂ ನಾವು ಎಲ್ಲಾ ಚೆನ್ನಾಗಿದ್ದೀನಿ, ಮಾಡುತ್ತೀನಿ, ನಾ ಮಾಡುವಂತಹ ಎಬಿಲಿಟಿ ನನ್ನಲ್ಲಿದೆ ಅಂತ ಹೇಳಿದಾಗ ನೀವು ಮಾಡುವಂತ ಕೆಲಸದಲ್ಲಿ ನೀವು ಮುನ್ನುಗ್ಗಿರ್ತೀರ. ಆ ಕೆಲಸದಲ್ಲಿ ಏನಾಗಿದೆ ಅಂದ್ರೆ ನಿಮಗೆ ನಿಧಾನವಾಗಿ ಆ ಕೆಲಸಗಳು ಆಗ್ತಾ ಇದ್ದಾವೆ, ಅಥವಾ ಅಡೆತಡೆ ಅಂದ್ರೆ ಆಗ್ತಾನೆ ಇಲ್ಲ ನಮ್ಮ ಕೆಲಸಗಳು. ಆ ತರ ನಿಮ್ಮ ಎಲ್ಲಾ ಕೆಲಸಗಳು ಸ್ಟ್ರಕ್ ಆಗಿ ನಿಂತಿದಾವೆ ಅನ್ನೋದನ್ನ ಈ ಕಾರ್ಡ್ ತೋರಿಸುತ್ತೆ. ಬಟ್ ನೀವು ಆ ತರ ಆಗಿದೆ ಅಂತ ಹೇಳಿ ಏನ್ ಮಾಡ್ಬಿಟ್ಟಿರ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರುವಂತಹ ಸ್ಥಿತಿ. ಅಂದ್ರೆ ನಿಮ್ಮ ಮನಸ್ಸನ್ನ ನೀವು ಬ್ಲಾಕೇಜ್ ಮಾಡ್ಕೊಂಡಿದ್ದೀರಾ. ನಿಮ್ಮಲ್ಲಿರುವಂತಹ ಪಾಸಿಟಿವ್ ಇರುವಂತದ್ದನ್ನ ನೆಗೆಟಿವ್ ಆಗಿ ಕನ್ವರ್ಟ್ ಮಾಡಿದೀರಾ. ನಿಮ್ಮಲ್ಲಿರುವಂತಹ ಎಲ್ಲಾ ಅಪರ್ಚುನಿಟಿಗಳು ನಿಮ್ಮ ಮುಂದೆ ಇದಾವೆ, ಬಟ್ ನೀವೇನ್ ಮಾಡ್ತಾ ಇದ್ದೀರಾ ಅದನ್ನ ನೋಡ್ತಾ ಇಲ್ಲ. ನೀವು ಬೇರೆ ಕಡೆ ಹುಡುಕ್ತಾ ಇದ್ದೀರಾ. ನನಗಿಲ್ಲಿ ಈ ಕೆಲಸ ಆಗ್ತಾ ಇಲ್ಲ, ಸರಿ ಆಯ್ತು ಬೇರೆ ಕಡೆ ನೋಡೋಣ, ಆ ಕೆಲಸ ಬೇರೆ ಕಡೆ ನೋಡೋಣ, ನಾವು ಇಲ್ಲ ಇವ್ರನ್ನ ಬಿಡೋಣ ಬೇರೆ ಕಡೆ ಇನ್ವೆಸ್ಟ್ ಮಾಡೋಣ, ಅಥವಾ ನಮ್ ರಿಲೇಶನ್ಶಿಪ್ ಅಲ್ಲಿ ಇವ್ರು ಯಾಕಪ್ಪ ಈ ತರ ನನಗೆ ಕಷ್ಟ ಕೊಡ್ತಾ ಇದಾರೆ, ನಾನು ಇಷ್ಟೆಲ್ಲಾ ನೋಡ್ಕೊಂಡ್ರು ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ, ನನಗೆ ಯಾವುದೇ ರೀತಿ ಸಪೋರ್ಟ್ ಇಲ್ಲಲ್ಲ ಇವ್ರು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೋದು. ನಿಮ್ಮ ನಿಮ್ಮಲ್ಲೇ ಎಲ್ಲ ಇದೆ. ನಿಮ್ಮ ಮನಸ್ಥಿತಿಲಿ ನಿಮ್ಮ ಇಂಟುವಿಷನ್ ಮುಖಾಂತರ, ಇಂಟ್ಯೂಷನ್ ಅಂದ್ರೆ ನಿಮ್ಮ ಮನಸ್ಥಿತಿ, ನಿಮ್ಮ ಮನಸ್ಸನ್ನ ಮಾತನ್ನು ಕೇಳಿದ್ರೆ ನಿಮ್ಮಲ್ಲೇ ಉತ್ತರ ಇದೆ ಎಲ್ಲದಕ್ಕೂ. ಇಲ್ಲಿ ಬ್ಲಾಕೇಜ್ ಎಲ್ಲ ತೋರಿಸ್ತಾರೆ. ನೀವೇ ನೀವೇ ನಿಮ್ಮ ಮೈಂಡ್ ಅನ್ನ ಬ್ಲಾಂಕ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಮೈಂಡ್ ಅನ್ನ ನೀವೇ ಸ್ಟಕ್ ಮಾಡ್ಕೊಂಡಿದ್ದೀರಾ, ನಿಮ್ಮ ಕೈಯಿಂದ ನೀವೇ ಕಣ್ಣು ಮುಚ್ಕೊಂಡಿದ್ದೀರಾ. ನಿಮಗೆ ಯೂನಿವರ್ಸ್ ಕೊಟ್ಟಂತ ಎಲ್ಲಾ ಅಪರ್ಚುನಿಟಿಗಳು ಇಲ್ಲಿದ್ದಾವೆ, ಬಟ್ ಅದನ್ನ ನೀವು ಕಣ್ಣು ಮುಚ್ಚಿ ನೋಡ್ತಾ ಇಲ್ಲ. ಕಣ್ ತೆರೆದು ನೀವು ನೋಡಿದ್ರಿಂದ ನಿಮ್ಮ ಮುಂದೆ ಎಲ್ಲಾ ತರನ ಅಪರ್ಚುನಿಟಿಗಳನ್ನ ಯೂನಿವರ್ಸ್ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಎರಡೆರಡು ಚಾಯ್ಸ್ ಇದಾವೆ, ಎರಡು ಚಾಯ್ಸ್. ನಮ್ದು ಇಲ್ಲಿ ಯಾವ ತರ ನೀವು ಮನುಷ್ಯ ಯಾವ ತರ ಇರ್ಬೋದು ನೀವು ಅಂತ ಹೇಳಿದ್ರೆ, ಆ ಮೆಡಿಟೇಷನ್ ಮಾಡ್ತಾ ಇರ್ಬೋದು, ಅಥವಾ ದೇವರುಗಳಿಗೆ ಅತಿ ಆ ಹತ್ರದಲ್ಲಿ ಹತ್ರ ಇರುವಂತಹ ವ್ಯಕ್ತಿ ಆಗಿರ್ಬೋದು, ಹೀಲರ್ ಆಗಿರ್ಬೋದು, ಧ್ಯಾನ ಮಾಡ್ತಿರ್ಬೋದು ನೀವು. ಹ್ಮ್ ನಿಮ್ಮಲ್ಲಿ ಎಷ್ಟು ಇವು ಇಷ್ಟು ನೀವು ನಿಮ್ಮಲ್ಲಿ ಇಷ್ಟು ಕಷ್ಟ ಇದೆ ಕಷ್ಟ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ ಹೊರತು ನಿಮ್ಮಲ್ಲಿರುವಂತಹ ಅಪಾರ್ಚುನಿಟಿಗಳು ಅಂದ್ರೆ ಎರಡು ಚಾಯ್ಸ್ಗಳು ಇದಾವೆ ನಿಮ್ಮಲ್ಲಿ. ನಾನು ಈ ಕೆಲಸ ಮಾಡ್ಬೋದಾ ಅಥವಾ ಇದನ್ನ ಮಾಡ್ಬೋದಾ, ಅದನ್ ಮಾಡ್ಲಾ ಇದನ್ ಮಾಡ್ಲಾ, ನಿಮ್ಮ ನಿಮ್ಮಲ್ಲಿರುವಂತಹ ರಾಜಯೋಗನೇ ಇದೆ ನಿಮಗೆ. ನಿಮ್ಮ ಪ್ರಯಾಣ ನೀವು ಅಂದ್ರೆ ಹ್ಮ್ ಎಲ್ಲೋ ಟ್ರಾವೆಲಿಂಗ್ ಮಾಡ್ಬೇಕು ಅಂತ ಅನ್ಕೊಂಡಿರ್ತೀರ, ಅದ್ ಬೇಡ ಇವತ್ ಬೇಡ ಬೇಡ ಹೋಗೋದೇ ಬೇಡ ಅಂತ ಹೇಳೋದು, ಏ ಇಲ್ಲ ಇದು ಚೆನ್ನಾಗೈತೆ ಅಂದ್ರೆ ನಿಮ್ಮ ಮೈಂಡ್ ಅನ್ನ ನೀವೇ ಬ್ಲಾಂಕ್ ಮಾಡ್ಕೊಂತೀರಾ. ನೆಕ್ಸ್ಟ್ ನೆಕ್ಸ್ಟ್ ಮಧ್ಯದಕ್ಕೆ ನೀವು ಏ ಇಲ್ಲ ಇದು ಆಗುತ್ತೆ ಅಂತ ಹೇಳಿ ನೀವಾಗ ನೀವೇ ಮಾತಾಡ್ಕೋತೀರಾ, ನೀವಾಗ ನೀವೇ ಇರ್ತೀರಾ. ಇಲ್ಲಿ ಬ್ಲೆಸ್ಸಿಂಗ್ ಇದೆ ನಿಮಗೆ, ಮಾಸ್ಟರ್ಸ್ ಯೂನಿವರ್ಸ್ ಎಲ್ಲದೂ ಬ್ಲೆಸ್ಸಿಂಗ್ ಇದೆ ನಿಮಗೆ. ನೀ ಏನ್ ಕೆಲಸ ಮಾಡಿದ್ರು ನಾವು ನಿಮ್ ಜೊತೆ ಇದೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ಬಟ್ ನೀವೇನ್ ಮಾಡ್ತಾ ಇದ್ದೀರಾ, ಒಂಥರ ಮೈಂಡು ಅವು ನಿಮ್ಮ ಜೊತೆ ಇರುವಂತಹ ಫ್ಯಾಮಿಲಿ, ಇಲ್ಲಿ ಫ್ಯಾಮಿಲಿ ಮೆಂಬರ್ಸ್ ನಿಮಗೆ ಸಪೋರ್ಟಿವ್ ಆಗಿದ್ದಾರೆ, ನೀವೇನೇ ಮಾಡಿದ್ರು ನಾವು ನಿಮ್ ಸಪೋರ್ಟಿವ್ ಇದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ನೀವೇನ್ ಮಾಡ್ತಾ ಇದ್ದೀರಾ, ಅವ್ರ ಮಾತನ್ನು ಸಹಿತ ನೀವು ಕೇಳ್ತಾ ಇಲ್ಲ. ನಿಮ್ಮ ಏನ್ ಅಂತಾರಲ್ಲ, ಇವಾಗ ನಾವು ನಾನು ಅನ್ನೋ ಹಮ್ಮಿಂದ ಕಿರೀಟ ಹಾಕೊಂಡ್ಬಿಡ್ತೀರ. ಮನೆಯಲ್ಲಿ ತಂದೆ ತಾಯಿ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಹೆಂಡತಿ ಆಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಏನೇ ಒಂದು ನಿಮಗೆ ಸಪೋರ್ಟ್ ಮಾಡ್ತೀವಿ, ಈ ದಾರಿ ಅಲ್ಲ ಈ ದಾರಿನಪ್ಪ ನೀ ಚೆನ್ನಾಗ್ ಮಾಡು, ನಿನ್ನಲ್ಲಿ ಒಳ್ಳೆ ಇದು ಇದಾವೆ, ನಿನ್ನ ಅವಕ ನಿನಗೆ ಎಲ್ಲಾ ತರದ ಅವಕಾಶನೂ ಇದಾವೆ, ನೀನ್ ಮಾಡು ಅಂತ ಹೇಳಿದಾಗ ನೀವು ಅದನ್ನ ಏನ್ ಮಾಡ್ತಾ ಇದ್ದೀರಾ, ನಿಮ್ಮನ್ನ ನೀವೇ ಬ್ಲ್ಯಾಂಕ್ ಮಾಡ್ಕೋತಾ ಇದ್ದೀರಾ. ನಿಮ್ಮ ಮನಸ್ಸನ್ನ ಶಾಂತಗೊಳಿಸೋಕೆ ಆ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಮೆಡಿಟೇಷನ್ ಮಾಡಿ, ಅಥವಾ ನಿಮ್ಮನ್ನ ನೀವು ಹೀಲಿಂಗ್ ಮಾಡ್ಕೊಳ್ರಿ. ನಿಮ್ಮನ್ನ ನೀವು ಹೀಲ್ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಮಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಎಲ್ಲ ಹೊರ ಹೋಗಿ ನಿಮಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ತರ ಮಾಡೋದ್ರಿಂದ ನಿಮ್ಮಲ್ಲಿರುವಂತ ಎಲ್ಲಾ ನೆಗೆಟಿವ್ಸು ಹೊರ ಹೋಗುತ್ತೆ, ನಿಮಗೆ ಒಳ್ಳೆ ಅಪರ್ಚುನಿಟಿಗಳು ಬರ್ತವೆ. ನೀವು ಮನೆಯಲ್ಲೇ ನಿಮಗೆ ಇನ್ನೂ ಮನೆಯಲ್ಲಿ ಏನಾದ್ರು ನೆಗೆಟಿವ್ ಅನಿಸ್ತಾ ಇತ್ತು, ಮನೇಲಿ ಏನಾದ್ರು ಕಿರಿಕಿರಿ ಆಗ್ತಾ ಇತ್ತು, ಮನೇಲಿ ಏನಾದ್ರು ಜಗಳ ಮಾಡ್ತಾ ಇದ್ರಿ, ಅಥವಾ ರಿಲೇಶನ್ಶಿಪ್ ಅಲ್ಲಿ ಏನಾದ್ರು ಕಿರಿಕಿರಿ ಆಗ್ತಾ ಇತ್ತು, ಅಥವಾ ನೀವು ಮಾಡುವಂತ ಕೆಲಸದಲ್ಲಿ ಏನಾದ್ರು ಕಿರಿಕಿರಿ ಆಗ್ತಾ ಇತ್ತು, ನಿಮ್ಮನ್ನ ನೀವೇ ನೀವು ಹೀಲ್ ಇದು ಮಾಡ್ಕೋಬೇಕು. ಯಾವ ತರ ಹೀಲ್ ಮಾಡ್ಕೋಬೇಕಪ್ಪ ಅಂದ್ರೆ, ಮನೇಲಿ ಹ್ಮ್ ಪ್ರತಿದಿನ ನೆಲ ಒರ್ಸೆ ಒರೆಸ್ತೀವಲ್ವಾ, ಒಂದು ಬಕೆಟ್ ಅಲ್ಲಿ ಸ್ವಲ್ಪ ನೀರ್ ಹಾಕಿ ನೆಲ ಒರೆಸಿ, ನೀರ್ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಪೂರ್ತಿ ನೆಲನೆಲ್ಲ ಸಾರಿಸಿ. ಅಲ್ಲಿ ನೆಗೆಟಿವ್ ಎನರ್ಜಿ ಒಂದ್ ಕಡೆ ಹೋಯ್ತು, ಮನೆಯಲ್ಲಿ ಕಿರಿಕಿರಿ ಅನ್ನೋದು ತಪ್ಪಿ ಶಾಂತವಾಗುತ್ತೆ. ಮನಸ್ಸಿಗೆ ತರ ಗೊಂದಲ ಆಗ್ತಾ ಇತ್ತು ಅಂದ್ರೆ ಸ್ವಲ್ಪ ಹೊತ್ತು ಧ್ಯಾನ ಮಾಡಿ, ಮನಸ್ಸು ಸಹಿತ ಕ್ಲಿಯರ್ ಆಗುತ್ತೆ. ಮತ್ತೆ ನಿಮಗೆ ಏನಾದ್ರೂ ನಿಮಗೆ ನಿಮ್ಮ ಅಪರ್ಚುನಿಟಿಗಳು ನೀವು ನಿಮಗೆ ಆ ಕೆಲಸದಲ್ಲಿ ಯಾವ ಕಡೆ ಹೋಗ್ಬೇಕು ಅನ್ನೋದು ನಿಮಗೆ ಗೊತ್ತಾಗದೇ ಇದ್ದಾಗ ನಿಮ್ಮನ್ನೇ ನೀವು ಕ್ವಶನ್ ಮಾಡ್ಕೊಳ್ಳಿ. ಮೆಡಿಟೇಷನ್ ಕೂತ್ಕೊಳ್ರಿ, ಕೂತ್ಕೊಂಡು ನಿಮ್ಮ ಇಂಟ್ಯೂಷನ್ ಅಂದ್ರೆ ನಿಮ್ಮ ಮನಸ್ಸಿನ ಮಾತು ಯಾವ್ದು ಮಾಡಿದ್ರೆ ಚೆನ್ನಾಗಿರುತ್ತೆ ಅನ್ನೋದನ್ನ ನಿಮ್ಮ ಮನಸ್ಸನ್ನ ನೀವೇ ಕೇಳಿ, ನಿಮಗೆ ಆನ್ಸರ್ ಕೊಟ್ಟೆ ಕೊಡುತ್ತದು. ಯೂನಿವರ್ಸ್ ನಿಮಗೆ ಹೇಳ್ತಾ ಇದಾರೆ ಅಂದ್ಮೇಲೆ ನಿಮಗೆ ಆನ್ಸರ್ ಕೊಟ್ಟೆ ಕೊಡುತ್ತೆ. ಈ ಸರಿ ನಿಮಗಿರುವಂತಹ ಅಪರ್ಚುನಿಟಿಯಲ್ಲಿ ಎರಡು ಎರಡು ಅವೇ ಇದೆ, ನಿಮಗೆ ಎರಡು ದಾರಿ ಇದಾವೆ. ಆ ಎರಡು ದಾರಿಲಿ ನೀವು ಯಾವ್ದನ್ನಾದ್ರೂ ನಿಮಗೆ ಯಾವ ಸೂಟಬಲ್ ಆಗುತ್ತೋ ಅದನ್ನ ನೀವು ಚಾಯ್ಸ್ ಮಾಡ್ಕೋಬಹುದು.
ಇಲ್ಲಿ ನಾ ಹೇಳ್ದಂಗೆ ನಿಮಗೆ the empress ಅಂದ್ರೆ ಒಬ್ಬ ಗುರುವಿನ ಬ್ಲೆಸ್ಸಿಂಗ್ ಬೇಕು. ಇವಾಗ ನಿಮಗೆ ದಾರಿ ಕಾಣ್ತಾ ಇಲ್ಲ ಅಂತ ಹೇಳಿದಾಗ ಒಬ್ಬ ಗುರುವಿನ ಬ್ಲೆಸ್ಸಿಂಗ್ ಬೇಕು. ಆ ಬ್ಲೆಸ್ಸಿಂಗ್ ಇಂದ ನಿಮಗೆ ಒಳ್ಳೆ ಅಪರ್ಚುನಿಟಿಗಳು ಸಿಗ್ತವೆ. ಆಮೇಲೆ ಯಾರಾದ್ರೂ ನೀವು ಮನೇಲಿ ತುಂಬಾನೇ ಕಿರಿಕಿರಿ ಆಗ್ತಾನೆ ಇಲ್ಲಪ್ಪ ಅಂತ ಹೇಳಿ ಆರೋಗ್ಯದಲ್ಲಿ ಹಾನಿಯಾಗಿತ್ತು ಅಥವಾ ಏನೇ ಒಂದು ತೊಂದರೆ ಆಗಿತ್ತು ಅಂದ್ರೂ ಸಹಿತ ಈ ವಾರದಲ್ಲಿ ಸುಧಾರಣೆ ಆಗುತ್ತೆ ಅನ್ನೋದನ್ನ ತೋರಿಸ್ತಾ ಐತಿ. ಈ ವಾರದಲ್ಲಿ ಯಾರಾದ್ರೂ ನಾವು ಪ್ರೆಗ್ನೆನ್ಸಿಗೆ ಏನಾದ್ರು ಪ್ಲಾನ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಪ್ರೆಗ್ನೆನ್ಸಿಗೆ ಎಸ್ ಅಂತ ಹೇಳ್ತಾ ಇದೆ. ಆಮೇಲೆ ನಿಮ್ಮಲ್ಲಿರುವಂತ ಯಾವ್ದಾದ್ರು ಇವತ್ತು ನೀವು ಮ್ಯಾನಿಫೆಸ್ಟಿಂಗ್ ಏನಾರ ಮಾಡಿದ್ರಿ, ಅಮಾವಾಸ್ಯೆ ಮತ್ತೆ ಹುಣ್ಣಿಮೆಗೆ ರಿಚುವಲ್ ಏನಾರ ಮಾಡಿದ್ರಿ ಅಂದ್ರೆ ಈ ವಾರದಲ್ಲಿ ನಿಮಗೆ ಆ ರಿಸಲ್ಟ್ ಸಿಗುತ್ತೆ. ಆಮೇಲೆ ನಿಮ್ ಕೆಲಸದಲ್ಲಿ ಯಶಸ್ಸು ಅಂತೂ ಸಿಕ್ ಸಿಕ್ಕಿದೆ. ಆಮೇಲೆ ಫೇಮ್, ನೇಮ್, ಸಕ್ಸಸ್ ಅಂತೂ ನಿಮ್ ಜೀವನದಲ್ಲಿ ಈ ವಾರದಲ್ಲಿ ಅಲ್ಪ ಮಟ್ಟಿಗೆ ನಿಮಗೆ ನೀವು ಅನ್ಕೊಂಡಂತ ಎಲ್ಲಾ ಕೆಲಸಗಳು ಯಶಸ್ವಿ ಆಗ್ತವೆ ಅನ್ನೋದನ್ನ ತೋರಿಸ್ತಾ ಇದೆ. ಇಲ್ಲಿ ವರ್ಲ್ಡ್ ಕಾರ್ಡ್ ಬಂದಿದೆ. ಈ ಇದಕ್ಕೆ ಏನು ಹೇಳಕ್ ಮಾತೇ ಇಲ್ಲ ನಿಮ್ಮ ಹತ್ರ. ಯಾಕಂದ್ರೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಇಷ್ಟೊಂದೆಲ್ಲ ಇದು ಮಾಡಿದಾಗ ನಿಮಗೆ ಒಬ್ಬ ಗುರುವಿನ ಬ್ಲೆಸ್ಸಿಂಗ್ ಬೇಕಿತ್ತು. ಈಗ ನಾವು ಏನಪ್ಪ ಬ್ಲೆಸ್ಸಿಂಗ್ ಹೇಗ್ ಬೇಕು ನಿಮಗೆ, ಯಾವ ತರ ಬೇಕು ಅಂತ ಹೇಳಿದ್ರೆ, ನೀವು ಮನೇಲಿ ಆಗಿರ್ಬೋದು ಅಥವಾ ಹೊರಗೆ ಆಗಿರ್ಬೋದು, ನಿಮಗೆ ಸಪೋರ್ಟ್ ಮಾಡುವಂತಹ ವ್ಯಕ್ತಿಗೆ ನೀವು ಅವಮಾನ ಮಾಡಿರ್ತೀರ. ಒಬ್ಬ ಗುರುವಿನ ಸ್ಥಾನದಲ್ಲಿ ಇರ್ತಾರೆ ಅಥವಾ ಒಬ್ಬ ತಂದೆ ಸ್ಥಾನದಲ್ಲಿ ಇರ್ತಾರೆ, ಒಬ್ಬ ತಾಯಿ ಸ್ಥಾನದಲ್ಲಿ ಇರ್ತಾರೆ. ಆ ತಂದೆ ತಾಯಿಗೆ ನೀವು ಅವಮಾನ ಮಾಡಿರ್ತೀರ. ಒಬ್ಬ ಗುರುವಿನ ಸ್ಥಾನದಲ್ಲಿ ಅಥವಾ ತಾಯಿ ಸ್ಥಾನದಲ್ಲಿರುವಂತಹ ಒಬ್ಬ ಹ್ಮ್ ಮಹಿಳೆ, ಒಬ್ಬ ಒಂದು ಸ್ಥಾನದಲ್ಲಿರ್ತ ಆ ತಾಯಿಗೆ ನೀವು ಏನಾದ್ರೂ ಅವಮಾನ ಮಾಡಿದ್ರೆ ಅವರಲ್ಲಿ ಹೇಳಿ, ಅವರಿಗೆ ಕ್ಷಮೆ ಕೇಳಿ. ನೀವು ನನ್ನಿಂದ ತಪ್ಪಾಯ್ತು, ನನ್ನಿಂದ ಏನಾದ್ರೂ ತಪ್ಪಾಗಿದ್ರೆ ದಯವಿಟ್ಟು ನನ್ನನ್ನು ಕ್ಷಮಿಸಿ ಅಂತ ಹೇಳಿ ಅವರಲ್ಲಿ ಕ್ಷಮೆ ಕೇಳಿ. ನಿಮಗೆ ಬ್ಲೆಸ್ಸಿಂಗ್ ಸಿಕ್ತು ಅಂದ್ರೆ ನೀವಿಷ್ಟು ಕಷ್ಟಪಡ್ತಾ ಇರೋದು ಕಣ್ಣು ಮುಚ್ಚಿ ಕಣ್ಣಿದ್ರೊಳಗೆ ನಿಮಗೆ ಆ ಕೆಲಸ ಆಗುತ್ತೆ. ಯಾಕಂದ್ರೆ ಈಗ ನಾವು ಒಬ್ರಿಗೆ ನಿಂದನೆ ಮಾಡಿದಾಗ, ಅವಮಾನ ಮಾಡಿದಾಗ ನಮಗೆ ಯಾವ ಕೆಲಸಗಳು ಆಗಲ್ಲ. ಶನಿ ಪರಮಾತ್ಮ ನಮ್ಮನ್ನ ಹಿಂದೆ ಇರ್ತಾನೆ. ಅವನು ನಮಗೆ ಹ್ಮ್ ದಂಡನೆ ಕೊಡೋನವನು, ಅಂದ್ರೆ ಪ್ರತಿಫಲಕ್ಕೆ ಫಲ ಕೊಡೋನವನು. ನಮ್ಮ ಕರ್ಮಗಳನ್ನ ನೋಡಿ ಅವನು ಫಲ ಕೊಡೋನು. ನಾವು ಕರ್ಮನ ತುಂಬಿಕೊಂಡು ನಮಗೆ ಫಲ ಬೇಕು ಅಂತ ಹೇಳಿದಾಗ ಆ ಫಲ ನಮಗೆ ಸಿಗೋದಿಲ್ಲ. ಆ ಫಲ ನಮಗೆ ಸಿಗೋದಿಲ್ಲ. ಯಾಕೆ ಸಿಗೋದಿಲ್ಲ ಅಂದ್ರೆ ನಾವು ಮಾಡಿರುವಂತಹ ತಪ್ಪು. ಆ ತಪ್ಪಿಗೆ ನಮಗೆ ಪ್ರಶಂಸೆ ಬೇಕೇ ಬೇಕು. ನಮಗೆ ಒಂಥರ ಹ್ಮ್ ಅದ್ ಪಶ್ಚಾತ್ತಾಪ ಬೇಕು. ಅವರಲ್ಲಿ ನಾವು ಯಾರಿಗ್ ನಾವು ನಿಂದನೆ ಮಾಡಿರ್ತೀವಿ, ಅಕ್ಕ ತಂಗಿಗಾಗಿರ್ಬೋದು ಅಥವಾ ತಂದೆ ತಾಯಿ ಅಥವಾ ನೀವು ಹೊರಗಿನ ಯಾವ್ದಾದ್ರು ಹೆಣ್ಮಕ್ಳಿಗೆ ಮನಸ್ಸು ನೋಯಿಸಿದ್ದೀರಾ ಅಂದ್ರೆ ನಿಮಗೆ ಗೊತ್ತಿರ್ಬೇಕು. ಆ ವ್ಯಕ್ತಿಯಲ್ಲಿ ನೀವು ಅವ್ರ ಹೆಸರು ಹೇಳ್ಕೊಂಡು ನೀವು ಮೆಡಿಟೇಷನ್ ಮಾಡ್ತಾ ಇರ್ತೀರ ಅಥವಾ ಎಲ್ಲೋ ಏನೋ ಒಂದ್ ಮಾಡ್ತಾ ಇರ್ತೀರ, ಆ ಟೈಮಲ್ಲಿ ಕ್ಷಮೆ ಕೇಳಿ ನೀವು ಅವ್ರನ್ನ. ದಯವಿಟ್ಟು ನನ್ನ ತಪ್ಪಿಗೆ ನನಗೆ ಕ್ಷಮೆ ಕ್ಷಮಿಸಿ ಅಂತ ಹೇಳಿ ಅವ್ರನ್ನಲ್ಲಿ ಕ್ಷಮೆ ಕೇಳಿದ್ರೆ ನಿಮ್ಮ ಕೆಲಸಗಳು ಆದಷ್ಟು ಬೇಗ ಆಗ್ತದೆ. ಇದು ಒಂದು ರೆಮಿಡಿ ಇದು. ಯಾಕಂದ್ರೆ ಈಗ ನಮ್ಮ ಕರ್ಮಗಳನ್ನ ತೊಳ್ಕೊಬೇಕು ಅಂದ್ರೆ ಆ ಕರ್ಮಕ್ಕೆ ನಾವು ಕರ್ಮ ತೊಳ್ಕೊಬೇಕಲ್ವಾ? ಆ ಕರ್ಮ ತೊಳ್ಕೊಂಡಾಗ ನಮಗೆ ಜೀವನದಲ್ಲಿ ನಮ್ಮ ಮುಂದಿನ ಜೀವನಕ್ಕೆ ಯಶಸ್ವಿಯಾದ ದಾರಿ ತೆರೆಯುತ್ತೆ. ಇಲ್ಲಿ the world ನಾ ಹೇಳಿದೆ, ಇಲ್ಲಿ ಅದನ್ನ ಮತ್ತೆ ನಾ ಗುರುವಿನ ತಗೊಂಡೆ. ಓಕೆ, ಇಲ್ಲಿ ವರ್ಲ್ಡ್ ಅಂತ ಇದೆಯಲ್ಲ, ನಮ್ಮ ಜೀವನದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಮೇಲೆ ಶನಿದೇವ ನಿಮಗೆ ನಿಮ್ಮ ಕರ್ಮಕ್ಕೆ ಅನುಸಾರವಾಗಿ ನಿಮಗೆ ಪ್ರತಿಫಲ ಕೊಡುವಂತಹ ಸಮಯ ಬಂದಿದೆ. ನಿಮ್ಮ ಎಲ್ಲಾ ಕೆಲಸಗಳು ಯಶಸ್ವಿಯಾಗಿ ಈ ವಾರದಲ್ಲಿ ನೆರವೇರಲಿದೆ. ನಿಮ್ಮ ಜೀವನದಲ್ಲಿ ಒಳ್ಳೆ ಒಳ್ಳೆಯ ಅವಕಾಶಗಳು ದೊರೆಯಲಿವೆ. ನೀವು ಏನೇ ಒಂದು ಕೆಲಸ ಮಾಡ್ತಿರ್ಬೋದು, ಟ್ರಾವೆಲಿಂಗ್ ಮಾಡ್ತಿರ್ಬೋದು, ನೀವು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೋದು, ನಿಮ್ಮಲ್ಲಿರುವಂತಹ ವ್ಯಕ್ತಿತ್ವವನ್ನು ಬದಲಾವಣೆ ಮಾಡ್ಕೋಬೇಕು ಅಥವಾ ನಿಮ್ಮ ಜೀವನವನ್ನು ನಾನು ಈ ಜಾಗದ ಬೇಡಪ್ಪ, ನನ್ನ ಜೀವನವನ್ನು ಮತ್ತೊಂದು ಕಡೆ ಇದು ಮಾಡ್ಕೊಳ್ಳೋಣ, ಬೆಳೆಸ್ಕೊಳ್ಳೋಣ ಅಥವಾ ಚೇಂಜ್, ನಿಮ್ಮ ಮನಸ್ಥಿತಿಯನ್ನಾದ್ರೂ ಚೇಂಜ್ ಮಾಡ್ತಾ ಇರಬಹುದು. ಓಕೆ, ಇದು ಚೇಂಜ್ ಅನ್ನೋದು ನಿಮ್ಮ ಮನಸ್ಸಿನ ನಿಮ್ಮ ಜೀವನ ಈಗ ಹೊಸದಾಗಿ ಮತ್ತೆ ಚೇಂಜ್ ಆಗ್ತಾ ಇದೆ ಅನ್ನೋದನ್ನ ಇವತ್ತಿನ the world card ತೋರಿಸ್ತಾ ಇದೆ. ನೀವು ಇಷ್ಟು ದಿನ ಕಷ್ಟಪಟ್ಟಿದ್ದಕ್ಕೆ ನಿಮಗೆ ಒಳ್ಳೆ ಅಪರ್ಚುನಿಟಿಗಳು ಸಿಗ್ತಾ ಇದ್ದಾವೆ. ನಿಮಗೆ ಒಳ್ಳೆ ಬ್ಲೆಸ್ಸಿಂಗ್ ಇದೆ ದೇವ್ರದ್ದು, ಯೂನಿವರ್ಸಿಂದನೂ ಸಹಿತ ಬ್ಲೆಸ್ಸಿಂಗ್ ಇದೆ. ಇವತ್ತು ನೀವು ಎಷ್ಟೇ ಕಷ್ಟಪಟ್ಟಿದ್ರು ಸಹಿತ ನಿಮಗೆ ಯೂನಿವರ್ಸ್ ಮತ್ತೆ ಮಾಸ್ಟರ್ಸ್ ಬ್ಲೆಸ್ಸಿಂಗ್ ಇದೆ. ಇವೆರಡು ಕಾರ್ಡ್ ಇಲ್ಲಿ ten of swords, ten of swords, the emperor. ಅಂದ್ರೆ ನಾನು ನೀವು ಇವು ಇದನ್ನ ಬಿಟ್ಟು ಗೈಡೆನ್ಸ್, ಯೂನಿವರ್ಸ್ ಮತ್ತೆ ಯಾವ ತರ ಗೈಡೆನ್ಸ್ ಮಾಡ್ತಾರೆ ಅನ್ನೋದಕ್ಕೆ ಇವೆರಡನ್ನ ಇವೆರಡು ಕಾರ್ಡ್ ತೆಗೆದಿದ್ದೆ ನಾನು. ಇಲ್ಲಿ ಏನ್ ಬರ್ತಾ ಇದೆಪ್ಪ ಅಂದ್ರೆ ಟೆನ್ ಆಫ್ ಸಾರ್ಡ್ಸ್, ನಿಮ್ಮ ಎಲ್ಲಾ ಕರ್ಮಗಳು ಕಳೆದು ಇಲ್ಲಿ ಹೇಳಿದ ಹೊಸ ಜೀವನ ಸ್ಟಾರ್ಟ್ ಆಗ್ತಾ ಇದೆ, ನಿಮ್ಮ ನಿಮ್ಮ ಜೀವನದಲ್ಲಿ ಹೊಸ ಬದಲಾವಣೆಗಳು ಬರ್ತಾ ಇದೆ ಅಂತ ಹೇಳಿದೆ. ಇಲ್ಲಿ ನೈ ಏಟ್ ಟೆನ್ ಆಫ್ ಸೋರ್ಸ್ ಬಂದಿದೆ ಅಂದ್ರೆ ನಿಮ್ಮ ಎಲ್ಲಾ ಕರ್ಮಗಳನ್ನು ತೊಳೆದು ಹಾಕಿದೆ ಇಲ್ಲಿ. ನಿಮ್ಮನ್ನ ಹೊಸ ಸ್ಥಿತಿಗೆ, ಇಲ್ಲಿ ನೀವು ಪೂರ್ತಿ ಬಿದ್ದೋಗಿದ್ದೀರಾ, ನಿಮ್ಮ ಚಾಕುದಿಂದ ನಿಮ್ಮನ್ನ ಸರಿಯಾಗಿ ಇರ್ದಿದ್ದಾರೆ. ಇರ್ದಿದ್ದಾರೆ ಅಂದ್ರೆ ಇಲ್ಲಿ ಬದುಕುಳಿಯಕ್ ಸಾಧ್ಯನಾ? ಅಂದ್ರೆ ನಿಮ್ಮ ಎಲ್ಲಾ ಕರ್ಮಗಳು ತೊಳೆದು ಹೋಗಿ ಹೊಸ ಅಪರ್ಚುನಿಟಿಗಳು ಇಲ್ಲಿ ಸಿಗ್ತಾ ಇದೆ. ಇಲ್ಲಿ ಬಂದಿದೆ ನೋಡ್ರಿ, ಇಲ್ಲಿ ನಿಮಗೆ ಹೊಸ ಅಪರ್ಚುನಿಟಿಗಳು ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಹೊಸ ಅಪರ್ಚುನಿಟಿಗಳನ್ನ ಪಡ್ಕೋತಾ ಇದ್ದೀರಾ ಅಂತ ಹೇಳಿ ಈ ಕಾರ್ಡ್, ಈ ಯೂನಿವರ್ಸ್ ನಿಮಗೆ ಗೈಡ್ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ರಾಹು.
ನೀವು ಎಷ್ಟು ಸ್ಟ್ರಾಂಗ್ ಅಂದ್ರೆ ನಿಮ್ಮ ಜೀವನದಲ್ಲಿ ಇಲ್ಲಿ ತಂದೆಯ ಆಶೀರ್ವಾದ ಬೇಕು, ನಿಮ್ಮ ಪೂರ್ವಜ ಪೂರ್ವಜರ ಆಶೀರ್ವಾದ ನಿಮಗೆ ಬೇಕು. ನೀವೇನೇ ಒಂದ್ ಕೆಲಸ ಮಾಡ್ತೀರಂದ್ರೆ ಇಷ್ಟು ದಿನ ಕಷ್ಟಪಟ್ಟಿದ್ರೆ ಒಳ್ಳೆ ಬದಲಾವಣೆ ಆಗ್ತಾ ಇದೆ ಜೀವನದಲ್ಲಿ, ಎಲ್ಲಾ ಬದಲಾವಣೆಗಳನ್ನ ಕಾಣ್ತಾ ಇದ್ದೀರ ಅಂದ್ರೆ ನಿಮಗೆ ಇನ್ನು ದೇವರ ಬ್ಲೆಸ್ಸಿಂಗ್ ಬೇಕು, ನಿಮ್ಮ ಪೂರ್ವಜರ ಬ್ಲೆಸ್ಸಿಂಗ್ ಬೇಕು. ನೀವೇನೇ ಒಂದ್ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ನಿಮ್ಮ ಪೂರ್ವಜರ ಬ್ಲೆಸ್ಸಿಂಗ್ ತಗೊಳ್ಳಿ. ನೀವು ಒಂದು ಏನೋ ಒಂದು ಕೆಲಸ ಮಾಡ್ತಿದ್ದೀರ ಅಂದ್ರೆ ನಿಮಗೆ ಒಳ್ಳೆ ಅವಕಾಶಗಳು ಬೇಕು ಅಂದ್ರೆ ನಮಗೆ ಒಬ್ಬರ ಗುರುವಿನ ಆಶೀರ್ವಾದ ಬೇಕು, ತಂದೆಯ ಆಶೀರ್ವಾದ ಬೇಕು ಅಲ್ವಾ? ಅವರೆಲ್ಲ ಆಶೀರ್ವಾದ ಅವ್ರನ್ನ ನಾವು ಚೆನ್ನಾಗಿ ನೋಡ್ಕೊಂಡ್ವಿ. ಈಗ ಇವತ್ತಿನ ಕಾಲದಲ್ಲಿ ತಂದೆ ತಾಯಿಯ ತಂದೆ ತಾಯಿನ ನಾವು ಚೆನ್ನಾಗಿ ನೋಡ್ಕೊಂಡಿವಿ ಅಂದ್ರೆ ನಮಗೆ ಅವ್ರಿಗೆ ಅವರಲ್ಲಿ ಸಿಗುವಂತ ಬ್ಲೆಸ್ಸಿಂಗ್ ಇನ್ನೆಲ್ಲೂ ಸಿಗಕ್ ಸಾಧ್ಯ ಇಲ್ಲ, ಯಾರ ಹತ್ರನೂ ನಮಗೆ ಸಿಗಕ್ ಸಾಧ್ಯ ಇಲ್ಲ ಅಲ್ವಾ? ಎಕ್ಸ್ ನಿಮ್ಮ ಏನೇ ಕಷ್ಟಗಳಾಗಿರ್ಬೋದು, ನಿಮ್ಮ ಏನೇ ಡೌಟ್ಸ್ಗಳಾಗಿರ್ಬೋದು, ಎಕ್ಸ್ಪೀರಿಯನ್ಸ್ ಆದಂತಹ ವ್ಯಕ್ತಿ ಅಂದ್ರೆ ನಿಮ್ಮ ತಂದೆ ಅಥವಾ ನಿಮ್ಮ ತಾಯಿ ಅಥವಾ ನೀವು ನಂಬಿರುವಂತ ವ್ಯಕ್ತಿಗಳು ಅಥವಾ ನಿಮ್ಮ ಗುರುಗಳು ಅಥವಾ ನೀವು ನಂಬಿರುವಂತ ದೇವರುಗಳು, ನಿಮ್ಮಲ್ಲಿರುವಂತ ಏನೇ ಕ್ವಶನ್ ಆಗಿರ್ಬೋದು, ನೀವು ಮಾಡ್ತಾ ಇರುವಂತ ಏನೇ ಒಂದು ಕೆಲಸ ಆಗಿರ್ಬೋದು, ನೀವು ಹೊರ ಹೋಗ್ತಾ ಇದ್ದೀರ ಅಂದ್ರೆ ಅವ್ರ ಬ್ಲೆಸ್ಸಿಂಗ್ ತಗೊಂಡು ನೀವು ಹೊರ ಹೋಗಿ ನಿಮಗೆ ಆಗುವಂತ ಎಲ್ಲಾ ಕೆಲಸಗಳು, ನಿಮ್ಮ ಅಪರ್ಚುನಿಟಿಗಳು ನಿಮ್ಮ ಕೈಯಲ್ಲಿ ಇದಾವೆ. ಇಲ್ಲಿ ನೋಡಿ ಅವರು ಹಿಡ್ದಿದ್ದಾರೆ, ಇಲ್ಲಿ ಯೆಲ್ಲೋ ಕಲರ್ದು ಒಂದು ಬಾಲ್ ಹಿಡ್ದಿದ್ದಾರೆ ಅವರು. ನಿಮಗೆ ಕಷ್ಟ ಇದೆ, ನಷ್ಟ ಇದೆ, ನಿಮ್ಮಲ್ಲಿ ತುಂಬಾನೇ ಕೋಪ ಇದೆ, ನಿಮ್ಮ ಎಲ್ಲ ಇದನ್ನು ಒಂಥರ ರೌಡಿಸಮ್ ತರ ಇದು ಮಾಡ್ತೀರಾ, ನಿಮ್ಮ ಗುಣನೇ ಆ ತರ ಇದೆ. ಒಂಥರ ನಾನು ನಾನು ಮಾಡ್ಬೇಕು, ನಾನು ಯಾಕೆ ಮಾಡ್ಬೇಕು, ಮನೆಯಲ್ಲಿ ಏ ನಾನು ಇದೇ ಕೆಲಸ ನೀಟಾಗಬೇಕು, ಈ ಕೆಲಸ ಯಾಕಾಗಿಲ್ಲ, ಅವರು ಚೆನ್ನಾಗಿ ಮಾತಾಡ್ಬೇಕು, ಇವ್ರು ಯಾಕೆ ಮಾತಾಡ್ತಿಲ್ಲ ಅನ್ನೋ ಥರ ಒಂಥರ ರೌಡಿ ಥರ ಮಾತಾಡ್ತಾರಲ್ಲ ಆ ಥರ ನಿಮ್ಮ ಬಿಹೇವಿಯರ್ ಆಗಿರುತ್ತೆ. ಆ ಥರ ಮಾಡ್ಕೊಳ್ಳೋಕ್ಕಿಂತ ನೀವು ನಿಮ್ಮ ಮೈಂಡನ್ನು ನೀವು ಚೇಂಜ್ ಮಾಡಿಕೊಂಡು ನಿಮ್ಮ ಖುಷಿಗೋಸ್ಕರ, ನಿಮ್ಮ ಜೀವನಕ್ಕೋಸ್ಕರ ಬದಲಾಗಿ ಒಳ್ಳೆ ನಿಮ್ಮಲ್ಲಿರುವಂಥ ಎಲ್ಲ ಆಪರ್ಚುನಿಟಿಗಳನ್ನು ನೀವು ತಗೊಂಬರ್ರಿ. ಅದು ನಿಮ್ಮನ್ನು ನಿಜವಾಗ್ಲೂ ಕಾಪಾಡುತ್ತೆ. ನೀವು ಎಷ್ಟೇ ಕಷ್ಟಪಡ್ತೀರಿ ಅಂದ್ರೂ ಒಬ್ಬ ಹಿರಿಯ ಈ ಮನೆಯಲ್ಲಾಗಿರ್ಬೋದು, ಹೊರಗಾಗಿರ್ಬೋದು, ಅಥವಾ ನೀವು ಮಾಡುವಂಥ ಕೆಲಸ ಜಾಗದಲ್ಲಾಗಿರ್ಬೋದು, ಒಬ್ಬ ವ್ಯಕ್ತಿಯ ಸಲಹೆ ತೆಗೆದುಕೊಂಡು ನೀವಾಗಿ ನೀವೇ ದುಡುಕದಂಗೆ ಮುಂದೆ ಹೋಗ್ಬೋದು. ನೀವು ನಿಮ್ಮ ತಪ್ಪುಗಳನ್ನ ಹೊಡೆದು ಹಾಕಿ ನೀವು ಮುಂದೆ ಹೋದ್ರೆ ತುಂಬಾನೇ ನಿಮಗೆ ಒಳ್ಳೆ ಭವಿಷ್ಯ ಇದೆ. ನಿಮ್ಮ ಲೈಫ್ ಈ ವಾರದಲ್ಲಿ ಚೇಂಜ್ ಆಗುವಂತಹ ಎಲ್ಲ ಚಾನ್ಸ್ ಇದಾವೆ. ಈ ವಾರದಲ್ಲಿ ಎಲ್ಲ ಅಪರ್ಚುನಿಟಿಗಳು ನಿಮಗೆ ಸಿಗಲಿ, ಯೂನಿವರ್ಸ್ ಆಶೀರ್ವಾದ ನಿಮಗೆ ಸಿಗಲಿ ಅಂತ ಹೇಳಿ ನಾನು ಇವತ್ತಿನ ರೀಡಿಂಗ್ ಮುಗಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. Thank you, thank you so much.